ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ನಾನೀಗ ದಾವಣಗೆರೆಯಲ್ಲಿ ಡಿಸೆಂಬರ್ 11ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ನಡೆಯುವಂತಹ ಸ್ವದೇಶಿ ಮೇಳದಲ್ಲಿ ಇದ್ದೇನೆ. ಈ ಒಂದು ಸ್ವದೇಶಿ ಮೇಳದಲ್ಲಿ ಸಾಕಷ್ಟು ದೇಶೀಯ ಉತ್ಪನ್ನಗಳು ಬಂದಿದ್ವು. ನೀವಿಲ್ಲಿ ನೋಡಬಹುದು, ಅದರ ಬಗ್ಗೆ ಒಂದು ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಕೊಡ್ತೇನೆ. ಕೇವಲ ಉತ್ಪನ್ನಗಳು ಅಷ್ಟೇ ಅಲ್ಲದೆ ನಮ್ಮ ದೇಸಿ ತಳಿಯ ಹಲವಾರು ಹಸು ಕರುಗಳು, ಎತ್ತುಗಳು ಸಹ ಬಂದಿದ್ವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಗೀರ್ ಆಗಿರ್ಬೋದು, ಅಮೃತ್ ಮಹಲ್ ಆಗಿರ್ಬೋದು, ಸ್ವರ್ಣ ಕಪಿಲ, ಮಲ್ನಾಡ್ ಗಿಡ್ಡ, ಪುಂಗನೂರು. ನೀವಿಲ್ಲಿ ನೋಡ್ತಾ ಇದ್ದೀರಾ ಗೀರ್ ತಳಿಯ ಹಸುಗಳಿವು. ಪಕ್ಕದಲ್ಲಿರೋದು ಅಮೃತ್ ಮಹಲ್ ತಳಿಯ ಹಸು ಇದು. ಅದರ ಪಕ್ಕದಲ್ಲಿ ಮಲ್ನಾಡ್ ಗಿಡ್ಡ, ಸ್ವರ್ಣ ಕಪಿಲ, ಪುಂಗನೂರು ತಳಿಯ ಹಸುಗಳನ್ನು ನೀವಿಲ್ಲಿ ನೋಡಬಹುದು. ಇದು ಬಂದು ಸ್ವರ್ಣ ಕಪಿಲ ತಳಿ ಇದು. ಇದು ಮಲ್ನಾಡ್ ಗಿಡ್ಡ. ಇದು ಬಂದು ಪುಂಗನೂರು ತಳಿಯ ಹಸು ಇದು. ಇಷ್ಟೇ ಅಲ್ಲದೆ ನೀವು ಒಳಗಡೆ ಬಂದರೆ ಸಿಕ್ಕಾಪಟ್ಟೆ ಸ್ಟಾಲ್ಗಳಿದ್ದಾವೆ. ಇಲ್ಲಿ ನೀವು ನೋಡ್ತಾ ಇದ್ರೆ ಅವೆಲ್ಲ ನಮ್ಮ ಸ್ವದೇಶಿ ಉತ್ಪನ್ನಗಳು, ಬಟ್ಟೆಗಳಾಗಿರ್ಬೋದು, ಇನ್ನಷ್ಟು ಸಾಕಷ್ಟು ಉತ್ಪನ್ನಗಳಿದ್ದಾವೆ. ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು. ಈ ಒಂದು swadeshi mela ಡಿಸೆಂಬರ್ 11ಕ್ಕೆ ಶುರುವಾಗಿದೆ, ಡಿಸೆಂಬರ್ 15ರವರೆಗೆ ನಡೆಯುತ್ತೆ. ಇಲ್ಲಿ ನೋಡಿ, ನಮ್ಮದೇ ದೇಶದ ಇನ್ಸ್ಟಂಟ್ ವಾಟರ್ ಗೀಸರ್ ಅದು. ಇಲ್ಲಿ ನಮ್ಮ ದೇಶೀಯ ಉತ್ಪನ್ನಗಳನ್ನು ನೀವು ನೋಡ್ಬೋದು. ಕೃಷಿ ಬಳಕೆಗೆ ಬಳಸುವಂತಹ ಉತ್ಪನ್ನಗಳು ಸಾಕಷ್ಟು ಬಂದಿದ್ವು ಇದರಲ್ಲಿ. ಯಾರಾದರೂ ಈ ಒಂದು ಸ್ವದೇಶಿ ಮೇಳಕ್ಕೆ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ತಮ್ಮ ಅನುಭವನ ತಿಳಿಸಿ. ಖಾದಿ ಟವಲ್ಸ್ ಮತ್ತು ಕರವಸ್ತ್ರಗಳು ನೀವಿಲ್ಲಿ ನೋಡ್ಬೋದು. ಪಿಲ್ಲೋ ಕವರ್ಗಳು ಸಹ ಇಲ್ಲಿದ್ವು.
ಪೂರ್ತಿ ಇಲ್ಲ,
ಇಳಕಲ್ ಸೀರೆಗಳನ್ನ ನೀವು ಇಲ್ಲಿ ನೋಡ್ಬೋದು. ಸಾಧ್ಯವಾದಷ್ಟು ಇಂತಹ ಒಂದು ಮೇಳಗಳಿಗೆ ನಿಮ್ಮ ಮಕ್ಕಳ ಜೊತೆ ಬನ್ನಿ ಅಂತ ತಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ. ಈಗಾಗಲೇ ಹೇಳಿದೆ, ಯಾರಾದರೂ ಈ ಒಂದು ಸ್ವದೇಶಿ ಮೇಳಕ್ಕೆ ಭೇಟಿ ಕೊಟ್ಟಿದ್ರೆ ತಮ್ಮ ಒಂದು ಅನುಭವವನ್ನು ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ಮಹಿಳೆಯರ ಸಿದ್ಧ ಉಡುಪುಗಳು ನೋಡಿ ಇಲ್ಲಿ ಯಾವ ಥರ ಇದ್ದಾವೆ ಅಂತೇಳಿ.
ನೋಡಿ, ಇಲ್ಲಿ ಸಾಕಷ್ಟು ಕಿಚನ್ಗಳಿದ್ದಾವೆ, ಆಟದ ಸಾಮಾನುಗಳಿದ್ದಾವೆ. ಇವೆಲ್ಲ ಕಟ್ಟಿಗೆಯಿಂದ ಮಾಡಿರುವಂತಹದ್ದು. ಸೊ ಚಿಕ್ಕ ಮಕ್ಕಳಿಗೆ ಇಂಥ ಒಂದು ಆಟಿಕೆ ಸಾಮಾನನ್ನು ಕೊಡಿಸ್ಬೋದು ನೀವು. ನೋಡಿ, ಕಿಚನ್ ಬಳಸ್ತಾರಲ್ಲ, ಕಿಚನಲ್ಲಿ ಬಳಸುವಂತಹ ಒಂದು ಐಟಮ್ ಸಹ ಇಲ್ಲಿದ್ವು. ಮಕ್ಕಳಿಗೆ ಬುಗುರಿ ಸಹ ಇದ್ದಾವೆ, ಗೊಂಬೆಗಳು ಇದ್ದಾವೆ. ಚಿಕ್ಕ ಮಕ್ಕಳು ಬಳಸುವಂತಹ ಬಟ್ಟೆಗಳು ಇದ್ದಾವೆ ಇಲ್ಲಿ. ಸೊ ಪುರುಷರು ಬಳಸುವಂತಹ ಬಟ್ಟೆಗಳಿದ್ದಾವೆ, ಖಾದಿ ಬಟ್ಟೆಗಳು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕ, ಸ್ವದೇಶಿ ಬಳಸಿ ದೇಶ ಉಳಿಸಿ, ಇವೆಲ್ಲ ಸ್ವದೇಶಿ ತಳಿಯ ಭತ್ತಗಳು. ಸೊ ಎಷ್ಟೊಂದು ತಳಿಯ ಭತ್ತಗಳಿದಾವೆ ನೋಡಿ ಇಲ್ಲಿ. ಇಷ್ಟೊಂದು ತಳಿಯ ಭತ್ತಗಳು ಇದ್ದಾವೆ ಅನ್ನೋದನ್ನು ದಯವಿಟ್ಟು ತಮ್ಮ ಮಕ್ಕಳನ್ನ ಇಂತಹ ಒಂದು ಮೇಳಗಳಿಗೆ ಕರ್ಕೊಂಡು ಬಂದು ತಿಳಿಸಿ.
ತೋರಿಸಿ. ನೋಡಿ, ಊಟದ ವಿಷಯಕ್ಕೆ ಬಂದರೆ ಮೇಲ್ಕೋಟೆ ಅಯ್ಯಂಗಾರ್ ಸ್ಪೆಷಲ್ ಪುಳಿಯೋಗರೆ ಸಹ ಇಲ್ಲಿ ನೀವು ನೋಡ್ಬೋದು. ಸಾಕಷ್ಟು ಬಗೆ ಬಗೆಯ ತಿಂಡಿ ತಿನಿಸುಗಳು, ಖಾದ್ಯಗಳು ಸಹ ಇದ್ವು. ಸುಮಾರು ರಾತ್ರಿ 9:30 ತನಕ ನೀವು ಇರ್ಬೋದು ಇಲ್ಲಿ. 9:30 ತನಕನೂ ಇಲ್ಲಿ ಒಂದು swadeshi mela ನಡೆಯುತ್ತಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ತಮ್ಮ ಮಕ್ಕಳ ಜೊತೆ ಇಂತಹ ಒಂದು ಸ್ವದೇಶಿ ಮೇಳಗಳಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.